ಇದಾಯ್ತು ಅಲ್ಲಿ.
ಹೌದು ಹೌದು, ಯುರೋಪಿಯನ್.
ಯಾಕಂದ್ರೆ ಮೊನ್ನೆ ಚಂದ್ರಗ್ರಹಣನೂ ಕೂಡ ಅಮೆರಿಕ ಮತ್ತು ಯುರೋಪ್ ಕಂಟ್ರಿಗಳಲ್ಲೇ ಆಗಿದೆ ಅದು.
ಅದು ಲೈನ್ ನೋಡಿ, ಆ ಝೋನು ನಾರ್ದನ್ ರಷ್ಯಾ ಮತ್ತು ಯುರೋಪು ಮತ್ತು ಯು ಕೆ ಆ ಲೈನ್ ಮೂಲಕ ಪಾಸ್ ಆಗ್ತಾ ಇದೆ ಅದು. ಸೊ ಅಲ್ಲಿ ಈ ರೀತಿಯ ದೃಶ್ಯ ಕಂಡು ಬರುತ್ತೆ, ಪೂರ್ಣ ಅಥವಾ ಭಾಗಶಃ. ಸೊ ನಮಗೆ ಕಾಣಿಸಲ್ಲ ಅದು, ನಮಗೆ ಕಾಣಿಸಲ್ಲ, ನಮ್ಮ ಬೆಲ್ಟಿಗೆ ಇಲ್ಲ, ಅದು
ಅದು ನಮ್ಮ ಬೆಲ್ಟಿಗೆ ಬರೋದಿಲ್ಲ, ಅದು ನಮ್ಮ ಬೆಲ್ಟಿಗೆ ಬರದೇ ಇದ್ದಾಗ ಅದು ಕಾಣೋದಿಲ್ಲ ಹಾಗೆ.
ಹೌದು.
ಯಾಕೆಂದರೆ ಅರ್ಥ ಟಿಲ್ಟ್ ಆಗಿದೆ, ಅದರಿಂದ ಆ ಟಿಲ್ಟ್ ಆಗಿರೋ ಏರಿಯಾ ಏನೋ ಆರ್ಕ್ ಅಂತ ನಾವು ಹೇಳ್ತೀವಿ, ಆ ಅಷ್ಟಕ್ಕೆ ಮಾತ್ರ ಕರೆಕ್ಟಾಗಿ ಇಡೀ ಪ್ರಪಂಚದಲ್ಲಿ ಆರ್ಕ್ ಬಂದಿರುತ್ತೆ. ಅದರಿಂದ ಎಲ್ಲೆಲ್ಲಿ ಬಂದಿರುತ್ತೋ ಅಲ್ಲೆಲ್ಲಿ ಕಾಣ್ತಾ ಹೋಗುತ್ತೆ ಅದು.
ನೋಡಿ, ಆ ಸನ್ ರೇಸು ನೇರವಾಗಿ ಬಂದರೆ ಅದು ಸ್ಟ್ರೈಟ್ ಪಾತ್.
ಹ್ಮ್ ಹ್ಮ್
ಆ ಮಾರ್ಜಿನ್ನಿಂದ ಒಂದು ಡೈ ಡೈಫ್ರಾಕ್ಷನ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಡೈಫ್ರಾಕ್ಷನ್ ಅಂದರೆ ಆ್ಯಂಗಲ್ಲು ಸ್ಟ್ರೈಟ್ ಇಲ್ಲ, ಒಂದು ಐದು ಡಿಗ್ರಿ ಈ ಕಡೆ ಆ ಕಡೆ ಹೋಗುತ್ತೆ. ಆ ಡೈಫ್ರಾಕ್ಷನ್ ಆದಾಗ ಅವು ಸ್ಟ್ರಾಂಗರ್ ಆಗ್ತವೋ ಅಥವಾ ವೀಕರ್ ಆಗ್ತವೋ ಅದು ಇಂಪಾರ್ಟೆಂಟ್. ಅಕಸ್ಮಾತ್ ಅವು ಸ್ಟ್ರಾಂಗ್ ರೇಸ್ ಆದರೆ, ರೇಡಿಯೇಷನ್ ಆದರೆ ಅದರ ಎಫೆಕ್ಟ್ ಏನಾಗುತ್ತೆ ನಮ್ಮ ಮೇಲೆ, ಇದು ಸೈಂಟಿಫಿಕ್ ಸ್ಟಡಿ. ಈಗ ಸನ್ನಿಂದ ನಮಗೆ ನೇರವಾಗಿ ಬರಬೇಕು, ಆ ಪೋರ್ಷನಲ್ಲಿ ಒಂದು ರೇ ಈ ಆ ಮಾರ್ಜಿನಲ್ಲಿ ಬಂದಾಗ ಅದು ಸ್ಟ್ರೈಟ್ ಬರಲ್ಲ, ಅದು ಒಂದು ಸ್ವಲ್ಪ ಈ ಕ ಡೈಫ್ರಾಕ್ಟ್ ಆಗುತ್ತೆ, ಅದಕ್ಕೆ ಡೈಫ್ರಾಕ್ಷನ್ ಅಂತ. ಸೊ ಹಾಗಾಗಿ ಆ ಎಫೆಕ್ಟ್ ಆನ್ the race ಏನಿದೆ, ಸೋಲಾರ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್, ಅದನ್ನು ಸ್ಟಡಿ ಮಾಡೋದು ಈ ಪೀರಿಯಡಲ್ಲಿ. ಎಷ್ಟು ಡೈಫ್ರಾಕ್ಷನ್ ಆಯಿತು ಅಥವಾ ರೇಡಿಯೇಷನ್ ಇಂಟೆನ್ಸಿಫೈ ಆಯಿತಾ ಅಥವಾ ವೀಕನ್ ಆಯಿತೋ ಅದನ್ನು ಅಧ್ಯಯನ ಮಾಡ್ತಾರೆ. ನಮ್ಮ astronomy and also physics, optics studies, optical studies ಇವೆಲ್ಲ ಬರುತ್ತೆ.
astrophysics.
ಸೊ ಪ್ರತಿ ಮೊಮೆಂಟು ಕೂಡ ಅವರು ಮಾನಿಟರ್ ಮಾಡ್ತಾರೆ, ರೆಕಾರ್ಡ್ ಮಾಡ್ತಾರೆ, ಅನಲೈಸ್ ಮಾಡ್ತಾರೆ. ಸೊ ಅದು ಈಗ ಭೂಮಿ ಮೇಲಿಂದ ನೋಡೋದಕ್ಕೂ ಆರುನೂರು ಕಿಲೋಮೀಟ್ರ್ ಮೇಲ್ಗಡೆ ಲಗ್ರಾಂಜೆ ಪಾಯಿಂಟಲ್ಲಿ ಕೂತ್ಕೊಂಡು ನೋಡೋದಕ್ಕೂ ವ್ಯತ್ಯಾಸ ಇರುತ್ತೆ. ಫುಲ್ ವ್ಯೂ ಸಿಗುತ್ತೆ, ಅನ್ಅಫೆಕ್ಟೆಡ್. ಈ ಅಟ್ಮಾಸ್ಫಿಯರ್ ಈಗ ಪೊಲ್ಯೂಷನ್ ಏನಿದೆ ಅದೆಲ್ಲ ಇಲ್ದಲೆ ಮೇಲ್ಗಡೆ ಒಂದು ಅಡ್ವಾಂಟೇಜ್ ಪೊಸಿಷನಲ್ಲಿ ಸೀಟ್ ಹಾಕೊಂಡು ಕೂತ್ಕೊಂಡು ವಾಚ್ ಮಾಡೋ ಥರ ಒಂದು ಅಲ್ಲೊಂದು ಸ್ಪೇಸ್ ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿ ಇಸ್ರೋದವ್ರದ್ದು, ಅದು ಲಗ್ರಾಂಜೆ ಪಾಯಿಂಟ್ ಅಂತ, ಅದನ್ನು ಸೋಲಾರ್ ಕರೋನಾ ಮತ್ತು ರೇಡಿಯೇಷನ್ನ ಅಧ್ಯಯನ ನಡೀತಾ ಇದೆ.
ಓಕೆ.
ಅದು ಇನ್ನೂ ಹೊಸ ಹೊಸ ಅಂಶಗಳು ಬೆಳಕಿಗೆ ಬರ್ತಾ ಇದೆ. ನಮ್ಮ ಇಸ್ರೋದವರು ಕೂಡ ಅದರಲ್ಲಿದ್ದಾರೆ.
ಅಂದರೆ ಇವತ್ತು ಏನು ಆಗ್ತಾ ಇದೆ, ಇವತ್ತು ಸೈಂಟಿಸ್ಟ್ಗಳಿಗೆ ನಮ್ಮ ಕಡೆಯಿಂದ ಅಂದರೆ ಆ್ಯಸ್ ಅನ್ ಅಸ್ಟ್ರಾಲಜರ್ ನಾನು ಒಂದು ಸಜೆಷನ್, ಅಡ್ವೈಸ್ ಅನ್ನೋದಕ್ಕೆ ಒಂದು ಸಜೆಷನ್ ನಾನು ಏನು ಕೊಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಬ್ಬ ಅಸ್ಟ್ರಾಲಜರ್ನ ಕರೆಕ್ಟಾಗಿ ಇಟ್ಕೊಂಡು ಇವತ್ತಿನ ಪ್ಲಾನೆಟರಿ ಪೊಸಿಷನ್ಸ್ ಏನಿದೆ, ಇವಾಗ ಷಡ್ಗ್ರಹ ಯೋಗ ಇದೆ, ಷಡ್ಗ್ರಹ ಯೋಗದಲ್ಲಿ ಈ ಥರ ಆಗ್ತಾ ಇದೆ, ಇದಕ್ಕೆ ಹಿಂದೆ ಯಾವಾಗಾದ್ರೂ ಆಗಿದೆಯಾ ಈ ಥರದ್ದು ಅನ್ನೋದು ನೋಡಿಕೊಂಡು ಅವತ್ತು ಇಡೀ ಪ್ರಪಂಚದಲ್ಲಿ ವರ್ಲ್ಡ್ಲಿ ಕೆಲಾಮಿಟೀಸ್ ಏನಾಗಿತ್ತು, ನ್ಯಾಚುರಲ್ ಕೆಲಾಮಿಟೀಸ್, ಈ ಥರ ಸ್ಟಡಿ ಮಾಡ್ತಾ ಹೋಯಿತು ಅಂದರೆ ಆವಾಗ ಇಬ್ಬರಿಗೂ ಸಿಗುತ್ತೆ, ಅಸ್ಟ್ರಾನಮರ್ಸ್ಗೂ ಸಿಗುತ್ತೆ, ಅಸ್ಟ್ರಾಲಜರ್ಸ್ಗೂ ಸಿಗುತ್ತೆ, ಎರಡೂ.
ಹ್ಮ್ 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 ಹ್ಮ್
ಇದು ಮಾಡಬೇಕಾದ ಸ್ಟಡಿ ಆ್ಯಂಡ್ ರಿಸರ್ಚ್ ಅನ್ನೋದು ಈ ಥರ ಆಗಬೇಕಾದ್ದು ಯಾವಾಗಲೂ.
ಈಗ ನಾನು ಕೆಲವು ಕಾರಣಗಳು ಕೊಟ್ಟೆ, ನೀವು ಇದೇ ಸೆಗ್ಮೆಂಟಲ್ಲಿ ಹೇಳಿದ್ದೆ. ಟೆರೆಸ್ಟ್ರಿಯಲ್ ರೀಸನ್ಸ್ ಅಂದರೆ ಭೂಮಿ ಮೇಲಿನ ಕಾರಣಗಳು, ಕಾಸಸ್ ಅಂತ. ಅದು ಬಿಟ್ಟು ಒಂದು ಗ್ಯಾಲಾಕ್ಟಿಕ್ ಕಾಸ್ ಹೇಳಿದೆ, ರೀಸನ್ನು. ಸಿ, ಈ ರೀತಿಯ ಘಟನೆಗಳಿಂದ ಕೆಲಾಮಿಟೀಸ್ ಅಂತ ನೀವು ಒಂದು ಪದ ಉಪಯೋಗಿಸಿದ್ರೆ, ವಿಕೋಪಗಳು, ಪ್ರಾಕೃತಿಕ ವಿಕೋಪಗಳ ಬಗ್ಗೆ ಅವುಗಳು ನಡೆಯೋ ಸಂದರ್ಭ ಇದು ಕೋಯಿನ್ಸೈಡ್ ಆಗುತ್ತೆ ನೋಡಬೇಕಾಗತ್ತೆ.
ಹೌದು. ಅದೇ ಅದನ್ನೇ ನಾನು ಹೇಳ್ತೇನೆ.
ಇದು ಅದಕ್ಕೆ ಕಾರಣ ಅಂತ ಹೇಳೋದಾದರೆ ಎಸ್ಟಾಬ್ಲಿಷ್ ಮಾಡಬೇಕಾಗತ್ತೆ. ಯಾಕೆ ಅಂದರೆ
ಅದು ಒಂದು ಕೇಸ್ ಸ್ಟಡಿನಲ್ಲಿ ಆಗಲ್ಲ. ಅದಕ್ಕೇ ಕೇಸ್ ಸ್ಟಡೀಸ್ ನಾವು ಹತ್ತಾರು ಮಾಡಿದಾಗ ಅಷ್ಟು ಹತ್ತಕ್ಕೆ ಎಷ್ಟು ನಮಗೆ ರಿಸಲ್ಟ್ ಸಿಗತ್ತೆ, ಪಾಸಿಟಿವು ಎಷ್ಟು ಸಿಗಲ್ಲ, ಎಷ್ಟು ಏನಾಗತ್ತೆ, ಇದೆಲ್ಲ ನೋಡ್ತು ಅಂದರೆ ಯಾವತ್ತೂ ಲ್ಯಾಬ್ರೇಟರಿ ಟೆಸ್ಟ್ ಮಾಡಿಬಿಟ್ಟು ಫಸ್ಟು ರಿಸಲ್ಟ್ಗೆ ಯಾವುದೂ ರಿಸಲ್ಟ್ ಕೊಡೋದಿಲ್ಲ. ಒಂದು ಮೂರ್ನಾಲ್ಕು ಸತಿ ಮಾಡಿದ್ಮೇಲೆ ಹತ್ತು ಸತಿ ಮಾಡಿದ್ರೆ ಹತ್ತಕ್ಕೆ ಎಷ್ಟು ಪಾಸಿಟಿವ್ ಬಂತು, ಎಷ್ಟು ನೆಗೆಟಿವ್ ಬಂತು ಎಲ್ಲ ನೋಡ್ತಾರೆ.
ಈಗ ನಾನು ಒಂದು ಘಟನೆ ಹೇಳಿದೆ, ಕೇರಳ ಕೊಡಗು ದುರಂತದ್ದು, ಅತಿ ಮಳೆ ಮತ್ತು ಭೂಕುಸಿತಗಳು.
ಹ್ಞೂ
ಅದೇ ರೀತಿ ಅದೇ ಮಟ್ಟದ ದುರಂತ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಾಗಿದೆ ಅದೇ ಏರಿಯಾದಲ್ಲಿ, ಕೇರಳದಲ್ಲಿ ಮತ್ತು ಕೊಡಗುನಲ್ಲಿ.
ಓಕೆ.
ದಾಖಲೆ ಇದೆ. ಸೊ ಅದನ್ನೆಲ್ಲ ಯೂಟ್ಯೂಬ್ನಲ್ಲೂ ಇದೆ, ಸಾರಿ ಗೂಗಲ್ನಲ್ಲೂ ಇದೆ, ನೋಡ್ಬೋದು. ಕೇರಳದಲ್ಲಿ ಒಂದು ಗುಡ್ಡನೇ ಕಣ್ಮರೆ ಆಗ್ಬಿಟ್ಟಿತ್ತು, ಮಣ್ಣಿನ ಗುಡ್ಡ, ಅಷ್ಟು ದೊಡ್ಡ ಮಟ್ಟದ ದುರಂತ ಆಗಿತ್ತು.
ಓಕೆ
ಸೊ ಆಗ ಆಗಲೂ ಕೂಡ ನಾನು ಹೇಳಿದ ಕಾರಣ ಆ್ಯಕ್ಟಿವ್ ಆಗಿತ್ತು. ಹವಾಯಿಯ ಕಿಲೋವಾ
ವಾಲ್ಕೆನೋ.
ಓಕೆ
ವಾಲ್ಕೆನೋ ಮತ್ತು ಮಾರಿಷಸ್ ಹತ್ರ ರಿಯೂನಿಯನ್ ಐಲ್ಯಾಂಡ್ ಪಿತೋದಾ ಲಾ ಫೋರ್ನೇಸಾ ಅನ್ನೋ ಒಂದು ಜ್ವಾಲಾಮುಖಿ ಅತಿ ದೊಡ್ಡ ಮಟ್ಟದಲ್ಲಿ ಎಕ್ಸ್ಪ್ಲೋಡ್ ಆಗಿದ್ದ. ಸೊ ಯಾವುದು ವಿ ಐ ಸಿಕ್ಸ್ ಅಂತೀವಿ ನಾವು, ವಾಲ್ಕ್ಯಾನಿಕ್ ಎಕ್ಸ್ಪ್ಲೋಸಿವಿಟಿ ಇಂಡೆಕ್ಸ್ ಸಿಕ್ಸ್ ಅಂತ ಹೇಳ್ತೀವಿ. ಸೆವೆನ್ is maximum, six ಮಟ್ಟಕ್ಕೆ ಅವು ಚಿಮ್ಮಿದ್ದು, ನಲವತ್ತು ನಲವತ್ತೈದು ಕಿಲೋಮೀಟ್ರ್ ಎತ್ತರಕ್ಕೆ.
ಓಕೆ
ಅಷ್ಟು ಆವಿ ಹೊರಗಡೆ ಬಂದು ಅಷ್ಟು ಅಗಾಧವಾದ ಮೋಡ ಆಗಿ ಅಷ್ಟು ಅಗಾಧವಾದ ಮಳೆ ಸುರಿಯಿತು. ನನ್ನ ಸ್ನೇಹಿತರು, ನನ್ನ ಕೊಲೀಗ್ಸ್ ಕೇಳಿದ್ರು, ರೀ ಹವಾಯಿ ಎಲ್ಲಿದೆ, ಕಿಲೋವಾ ಎಲ್ಲಿದೆ, ಕೊಡಗು ಎಲ್ಲಿದೆ, ಎಲ್ಲಿಂದ ಎಲ್ಲಿಗೆ ಸಂಬಂಧ ಅಂತ.
ಹೌದು
ಸೊ ಇದು ಪ್ರಶ್ನೆ ಕರೆಕ್ಟ್. ನಮ್ಮ ಭೂಮಿಯ ಸು ಸಾರಿ ನಮ್ಮ ಭಾರತದ ಸುತ್ತಮುತ್ತ ಕೆಲವು ವಲಯಗಳಿವೆ, ಅವುಗಳ ಇನ್ಫ್ಲೂಯೆನ್ಸ್ ನಮಗೆ ರೀಜನಲ್ ಆರ್ ಪ್ರಾವಿನ್ಷಿಯಲ್ ಇನ್ಫ್ಲೂಯೆನ್ಸ್. ಅದು ಬಿಟ್ಟು ಗ್ಲೋಬಲ್ ಸ್ಕೇಲ್ನ ನಾವು ಆಲೋಚನೆ ಮಾಡೋದಾದರೆ, ಈಗ ನೋಡಿ ಈಕ್ವೆಟಾರ್ ತರ್ಟಿ ಡಿಗ್ರೀಸ್ ನಾರ್ತ್ ಮತ್ತು ತರ್ಟಿ ಡಿಗ್ರೀಸ್ ಸೌತ್, ಇದನ್ನು I T C Z ಅಂತ ಹೇಳ್ತಾರೆ, ಇಂಟ್ರಾ ಟ್ರಾಪಿಕಲ್ ಕಾನ್ ಕನ್ವರ್ಜೆನ್ಸ್ ಝೋನ್ ಅಂತ. ಈ ಝೋನ್ನಲ್ಲಿ ಈ ಹವಾ ಪದರ ಒಂದೇ ರೀತಿ ಬಿಹೇವ್ ಮಾಡುತ್ತೆ. ಅದರ ಮೇಲ್ಗಡೆ ಅದರದ್ದೊಂದು ರೀತಿ ನಾರ್ದರ್ನ್ ಹೆಮಿಸ್ಫಿಯರ್ನಲ್ಲಿ, ಕೆಳಗಡೆ ಸದರ್ನ್ ಹೆಮಿಸ್ಫಿಯರ್ನಲ್ಲಿ ಈ ಕ್ಲೈಮೆಟಿಕ್ ಸರ್ಕ್ಯುಲೇಷನ್ಸ್ ಮತ್ತು ಚೇಂಜಸ್ ಅದೊಂದು ರೂಪ. ಈ ಮಧ್ಯದಲ್ಲಿ ಈ I T C ಝಡ್ನಲ್ಲಿ incidentally most of the major volcanoes ಈ ಈಕ್ವಟೋರಿಯಲ್ ರೀಜನ್ಸಲ್ಲಿದೆ. ಯಾವುದೇ ಒಂದು ಜ್ವಾಲಾಮುಖಿ ಆವಿ ಬಿಡುಗಡೆ ಮಾಡ್ತೋ, ಈ ಹೊಗೆ ನೋಡಿರ್ಬೋದು ನೀವು, ಜ್ವಾಲಾಮುಖಿ ಆ ಮೋಡ, ಅದರಲ್ಲಿ ಎಪ್ಪತ್ತು ಪರ್ಸೆಂಟ್ ವಾಟರ್ ವೇಪರ್ ಇರುತ್ತೆ, ಒಂದು ಇಪ್ಪತ್ತು ಪರ್ಸೆಂಟ್ ಬೂದಿ ಇರುತ್ತೆ, ಒಂದು ಹತ್ತು ಪರ್ಸೆಂಟ್ ಗ್ಯಾಸಸ್ ಇರುತ್ತೆ.
ಹೌದು ಹಾಂ
ಆ seventy to seventy five percent or eighty percent water vapour ಮೇಲಕ್ಕೆ ಹೋಗುತ್ತೆ. ಅದು ಟ್ರೋಪೋಸ್ಫಿಯರ್ ಲೆವೆಲ್ ತನಕ ಇದ್ದರೆ ಇಷ್ಟರೊಳಗಡೆ ಸರ್ಕ್ಯುಲೇಟ್ ಆಗುತ್ತೆ. ಅದ್ರ ಮೇಲೆ ಸ್ಟ್ರಾಟೋಸ್ಫಿಯರ್ಗೆ ಹೋದರೆ ಅದು ನಿಧಾನಕ್ಕೆ ಚಲಿಸುತ್ತೆ. ಅದು ಚಲಿಸ್ತಾ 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 ಒಂದು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಕಿಲೋಮೀಟ್ರ್ವರೆಗೂ ಚಲಿಸ್ಬೋದು. ಕೆಲವೊಮ್ಮೆ ಭೂಮಿ ಸುತ್ತೊಡಿಬೋದು ಆ ಲೆವೆಲ್ನಲ್ಲಿ, ಆ ಹೈಟಲ್ಲಿ, ಮಿಡ್ಲ್ ಸ್ಟ್ರಾಟೋಸ್ಫಿಯರಲ್ಲಿ. ಸೊ ಆ ರೀತಿ ಅತಿ ಎತ್ತರಕ್ಕೆ ಹೋದ ಆವಿ ನಿಧಾನಕ್ಕೆ ಬೇರೆಲ್ಲೋ ಒಂದು ಕಡೆ ಮಳೆ ಬೀಳಿಸುತ್ತೆ. ಅಲ್ಟಿಮೇಟ್ಲಿ Everything should come back. ನಾನು ಮಾಲಿಕ್ಯೂಲ್ಸ್ ಬಗ್ಗೆ ಹೇಳ್ತಾ ಇದ್ದೆ. ನೀರಿನ ಒಂದು ಕಣ ಬಿಡುಗಡೆಯಾಗಿ ಮೇಲಕ್ಕೆ ಹೋದರೆ ಗುರುತ್ವಾಕರ್ಷಣ ಶಕ್ತಿ, ಗ್ರಾವಿಟೇಷನ್ ಫೀಲ್ಡ್ ಬಿಟ್ಟು ಆಚೆಗೆ ಹೋಗೋಕ್ಕಾಗಲ್ಲ.
ವಾಪಸ್ ಒಂದಲ್ಲ ಒಂದು ಫಾರಮಲ್ಲಿ ಬರಲೇಬೇಕು.
No molecule can go out and it will come back.
It is transformed into some other form ಅಷ್ಟೇ ಅಷ್ಟೇ, come back.
It should come back. ಹಾಗಾಗಿ ಆ ಆವಿ ಮಳೆಯಾಗಿ ಮತ್ತೆ ವಾಪಸ್ ಬೀಳುತ್ತೆ. ಹತ್ತಿರ ನೂರು ಕಿಲೋಮೀಟ್ರ್ ದೂರ ಬೀಳ್ಬೋದು, ಸಾವಿರ ಕಿಲೋಮೀಟ್ರ್ ದೂರ ದೂರದಲ್ಲಿ ಬೀಳ್ಬೋದು, ಅಥವಾ ಹತ್ತು ಸಾವಿರ ಕಿಲೋಮೀಟ್ರ್ ದೂರದಲ್ಲಿ ಬೀಳ್ಬೋದು.
ಹತ್ತು ಸಾವಿರ ಕಿಲೋಮೀಟ್ರ್
ಇದು ಹವಾಯಿ ಕಿಲೋವ ಯಾತಕ್ಕೆ ಕಾರಣ, ಕೊಡಗುಗೆ ಅಂತ ಕಾರಣ. ಆಗ ಏನಾಗಿತ್ತು, ಮೂರುವರೆ ತಿಂಗಳುಗಳ ಕಾಲ, ಒಂದಿನ ಒಂದು ಗಂಟೆ ಒಂದಿನ ಅಲ್ಲ, ಮೂರುವರೆ ತಿಂಗಳುಗಳ ಕಾಲ ಸತತವಾಗಿ ದೊಡ್ಡ ಮಟ್ಟದ ಸ್ಫೋಟ ಆಗ್ತಾಯಿತ್ತು. ಇಪ್ಪತ್ತೊಂಬತ್ತು ಬಿರುಕುಗಳ ಮೂಲಕ, ಈ ಬಿರುಕು ಅಂದರೆ ಅರ್ಧ ಕಿಲೋಮೀಟ್ರ್ ಒಂದು ಕಿಲೋಮೀಟ್ರ್ ಉದ್ದದ ಬಿರುಕುಗಳು ಸತತವಾಗಿ ಲಾವಾ ಹೊರ ಒಳಗಡೆಯಿಂದ ಹೊರಗೆ ಚಿಮ್ತಾ ಇತ್ತು. ನೂರು ಇನ್ನೂರು ಮೀಟ್ರ್ ಎತ್ತರಕ್ಕೆ ಚಿಮ್ತಾ ಇತ್ತು. ಬೃಂದಾವನ್ ಗಾರ್ಡನ್ಸಲ್ಲಿ ವಾಟರ್ ಫೌಂಟನ್ ಇರುತ್ತಲ್ಲ, ಆ ಥರ ಲಾವಾ ಫೌಂಟನ್ಗಳು ಅವು ಹೊರಗಡೆ ಬಂದಾಗ ಆವಿ ಬರುತ್ತೆ.
ಓಕೆ.
ಜೊತೆಗೆ ಹರಿದು ಬಂದು ಮೂರುವರೆ ಕಿಲೋಮೀಟ್ರು ದೂರ ನದಿ ಥರ ಹರಿದು ಬಂದು ಆ ದ್ವೀಪದ ಅಂಚಿನಲ್ಲಿ ಬಂದು ಗಟ್ಟಿಯಾಗುತ್ತೆ. ಆಮೇಲೆ ನೀರಿಗೆ ಬೀಳುತ್ತೆ, ಸಮುದ್ರದ ನೀರಿಗೆ ಬಿದ್ದಾಗ ಅಗಾಧ ಆವಿ ಉತ್ಪತ್ತಿಯಾಗುತ್ತೆ. ಲಾವಾ ಸಾವಿರ ಡಿಗ್ರಿ ಸೆಂಟಿಗ್ರೇಡ್, ನೀರು ಹತ್ತು ಹನ್ನೆರಡು ಹದಿನೈದು ಡಿಗ್ರಿ ಇರುತ್ತೆ. ಅದು ಅಷ್ಟು ಕ್ವಿಕ್ ಎವಾಪ್ರೇಷನ್ ಆಗುತ್ತೆ, ಆವಿ ಜನ್ರೇಟ್ ಆಗಿ ಮೋಡ ಆಗುತ್ತೆ. ಅದು ಚಲಿಸಿ ಆ ಕಡೆ ಹೋಗ್ಬೋದು, ಈ ಕಡೆ ಹೋಗ್ಬೋದು. ಆ ಗಾಳಿಯ ದಿಕ್ಕು ಯಾವ ಕಡೆ ಇರುತ್ತೆ, ಸ್ಪೀಡ್ ಯಾವ ಥರ ಇರುತ್ತೆ ಅದು.
ಗಾಳಿ ಯಾವ ಕಡೆ ಬರುತ್ತೆ ಆ ಕಡೆಗೆ ಹೋಗುತ್ತೆ ಅದು.
ಯಾಕೆಂದರೆ ಅಲ್ಲಿ ಬಾರ್ಡ್ರ್ಗಳಿಲ್ಲ ಗಾಳಿನಲ್ಲಿ, ಯಾವ ಎಲ್ ಒ ಸಿ ಇಲ್ಲ. ಎಲ್ ಒ ಸಿ ಅಂದರೆ Line of ಕಂಟ್ರೋಲ್ಗಳಿಲ್ಲ, check ಪೋಸ್ಟ್ಗಳಿಲ್ಲ.
Line of control. ಹೌದು,
ಸೊ ಹಾಗಾಗಿ ಅವು ಚಲಿಸ್ತಾ ಚಲಿಸ್ತಾ ಬಂದು ಈ ಕಡೆ ಬರ್ಬೋದು, ನಮ್ಮ ಕೊಡಗುಗೂ ಬರ್ಬೋದು, ಆ ಕಡೆ ಹೋದರೆ ಇನ್ನೆಲ್ಲೋ ಬೀಳ್ಬೋದು.
ಪುಣ್ಯಕ್ಕೆ ಅದಕ್ಕೆ ಜಾತಿ ಭೇದ ಇಲ್ಲ.
ಯಾ ಗಾಳಿ, ನೀರು, ಸೂರ್ಯ ಸೂರ್ಯನ ರಶ್ಮಿ, ಭೂಮಿ,
ಹಾಂ, ಪಂಚಭೂತಗಳಿಗೆ. ಹಾಂ ಹಾಂ,
ಹೌದು.
ಪಂಚಭೂತಗಳಿಗೆ
ಇಲ್ಲಾಂದ್ರೆ ಅದಕ್ಕೂ ಜಾಸ್ತಿ ಸಿಕ್ಕಾಪಟ್ಟೆ ಇದಾಗೋಗಿರೋದು.
ಇದು. ಈ ಜಮೀನು ನಂದು ಅನ್ಬೋದು, ಇದು ಒಕ್ಕಲಿಗರ ಜಮೀನು, ಇದು ಲಿಂಗಾಯತರ ಜಮೀನು, ಇದು ಬ್ರಾಹ್ಮಣರ ಜಮೀನು ಅಂತ.
ಹಾಂ,
ಆದರೆ ಮಣ್ಣು ಯಾರಿಗೂ ಸೇರಿದ್ದಲ್ಲ ಅಲ್ವಾ?
ಹೌದು.
ಇವೆಲ್ಲ ಬಿಡಿ, ನಾವು ಮಾಡ್ಕೊಂಡಿರೋದು ಇವೆಲ್ಲ ಮನುಷ್ಯರು.
ಹಾಗೆ ಈ ಭೂಮಿದು ಕೂಡ ಅಷ್ಟೇ.
ಅದೇ
ಇವಾಗ ನಾವು ಹೇಳ್ತಿದ್ವಲ್ಲ, ಇವತ್ತಿನ ಪ್ಲಾನೆಟರಿ ಪೊಸಿಷನ್ಸಲ್ಲಿ ನಾವು ಇವತ್ತು ಕುಜನ ಪ್ಲಾನೆಟರಿ ಪೊಸಿಷನ್ ನೋಡ್ತು ಅಂದರೆ ಕುಜ is in ಮಿಥುನ ರಾಶಿ.
ಹ್ಮ್ ಹ್ಮ್
ಮಿಥುನ ರಾಶಿಗೆ ಅಧಿಪತಿ ಬುಧ. ಕುಜನಿಗೆ ಬುಧನಿಗೆ ಸಮಶತ್ರುತ್ವ, ಅಂದರೆ ಶತ್ರುಗ್ರಹದ ಕ್ಷೇತ್ರದಲ್ಲಿ ಕುಜ ಇದ್ದಾನೆ.
ಓಕೆ.
ಹಾಗಾಗಿ ಏನಾಗುತ್ತೆ ಅಂದರೆ ಇದು ನೆಕ್ಸ್ಟ್ ಮೂವ್ ಆಯಿತು ಅಂದರೆ ಅವನು ನೀಚ ಕ್ಷೇತ್ರಕ್ಕೆ ಬರ್ತಾನೆ. ಆ್ಯಸ್ I said early, ಅದ ಜೂನ್ ಫಸ್ಟ್ ವೀಕ್ ತನಕನೂ ಕೂಡ ಇದು ಹೀಗೆ ಇರುತ್ತೆ.
ಹ್ಮ್ ಹ್ಮ್
ಅದರಿಂದ ಇನ್ನೂ ಹೆಚ್ಚು ಹೆಚ್ಚು ಬೇರೆ ಬೇರೆ ಪ್ರದೇಶಗಳಲ್ಲಿ ಭೂಕಂಪಗಳು ಇಲ್ಲ ವೆಹಿಕಲ್ ಆಕ್ಸಿಡೆಂಟ್ಸು ಅಂದರೆ ರೋಡ್ ಆಕ್ಸಿಡೆಂಟ್ಸು ಇಲ್ಲ ಟ್ರೈನ್ ಆಕ್ಸಿಡೆಂಟ್ಸು ಆಗ್ತಕ್ಕಂಥ ಪಾಸಿಬಿಲಿಟೀಸು ಇನ್ನೂ ಮೂರು ತಿಂಗಳುಗಳ ಕಾಲ ಇದೆ.
ಓಕೆ.
ಇದು ಅಸ್ಟ್ರಾಲಜಿಕಲ್ ಪ್ರಿಡಿಕ್ಷನ್ಸ್. ಇದು ಮೇದಿನಿ ಜ್ಯೋತಿಷ್ಯದಲ್ಲಿ ಹೇಳ್ತಕ್ಕಂತಹ ಪ್ರಿಡಿಕ್ಷನ್ಸ್ನ ನಾವು ಕ್ಯಾಲ್ಕುಲೇಟ್ ಮಾಡ್ತು ಅಂದರೆ ಈ ಥರದನ್ನೆಲ್ಲ ಹೇಳ್ಕೊಂಡು ಹೋಗುತ್ತೆ. ಅಂದರೆ ಮೇದಿನಿ ಜ್ಯೋತಿಷ್ಯ ತುಂಬ ಜನ ಓದಿರಲ್ಲ, ದೊಡ್ಡ ಸಮಸ್ಯೆ ಅದು. ಅದು ಆ್ಯಕ್ಚುಲ್ ಆಗಿ ಇವ್ರು ಹೇಳ್ತಾ ಇದ್ದಂಗೆ ಜಿಯಾಲಜಿಗೆ, ಜಿಯೋಗ್ರಫಿಗೆ ಇಂಥದಕ್ಕೆಲ್ಲ ತುಂಬ ಹತ್ತಿರ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್.
ಇದು ಓದಬೇಕು.
ಮೇದಿನಿ ಅಂದರೆ ಭೂಮಿ ಅಂತ.
ಭೂಮಿ ಅಂತ ಅರ್ಥ ಮೇದಿನಿ ಅಂದರೆ ಮುಂಡೇನ್ ಅಸ್ಟ್ರಾಲಜಿ ಅಂತ ಅದನ್ನೇ ಇಂಗ್ಲೀಷ್ನಲ್ಲಿ ಹೇಳೋದು.
ಹ್ಞೂ ಹ್ಞೂ
ಸೊ ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಿದ್ದನ್ನೆಲ್ಲ ನಾವು ಅಲ್ಲಿ ಸ್ಟಡಿ ಮಾಡ್ತಾ ಇರ್ತೀವಿ. ಯಾವುದನ್ನೇ ತೊಗೊಂಡ್ರು ಇದೊಂದನ್ನೇ ಅಂತಲ್ಲ, ಯಾವುದನ್ನು ಬೇಕಾದ್ರೂ ಸ್ಟಡಿ ಮಾಡ್ಬೋದು ಅಲ್ಲಿ. ಇವಾಗ ಫ್ಲೈಟ್ ಕ್ರಾಶಸ್ ಆಗುತ್ತೆ, ಯಾಕಾಗತ್ತೆ? ಶನಿಯಲ್ಲಿ ನಾನು ಏನು ನೋಡ್ತೀವಿ, ಯಾಕಂದರೆ ವಾಯುತತ್ವ ಗ್ರಹ ಕಾರಕ ಶನಿ.
ಹ್ಮ್
ಸೊ ಆವಾಗ ವಾಯುತತ್ವ ರಾಶಿ ಯಾವುದಿದೆ ಅಂತ ನೋಡ್ತೀವಿ.
ಹ್ಮ್ ಹ್ಮ್
ಯಾಕೆಂದರೆ ಮೇಷ, ವೃಷಭ, ಮಿಥುನ, ಕಟಕ ಅಂದಾಗ ಅಗ್ನಿತತ್ವ, ಪೃಥ್ವಿ ತತ್ವ, ವಾಯುತತ್ವ, ಜಲತತ್ವ ಅಂತ ಹೇಳ್ತೀವಿ ನಾವು. ಈ ನಾಲ್ಕು ನಾಲ್ಕು ಸರ್ಕಲನ್ನು ಮೂರು ಮೂರು ಮಾಡ್ಕೊಂಬಂದಾಗ ಮಿಥುನ ರಾಶಿ, ಕನ್ಯಾ ರಾಶಿ, ಮಕರ ರಾಶಿಗೆ ವಾಯುತತ್ವ ರಾಶಿಗಳು ಅಂತ ಬರುತ್ತೆ. ಅಲ್ಲಿಗೆ ಬಂದಾಗ ಗೊತ್ತಾಗತ್ತೆ ನಮಗೆ. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಬ್ಲೈಂಡಾಗಿ ಆ ರಾಶಿಗೆ ಬಂದರೆ ಈಗ ಯಾವ ತತ್ವ ರಾಶಿ ಇದೆ, ಸಾಂಖ್ಯ ಫಿಲಾಸಫಿ ಅಂತ ಇದೆ. ಸಾಂಖ್ಯ ಫಿಲಾಸಫಿನಲ್ಲಿ ಇಂಥದನ್ನೇ ಫಸ್ಟ್ ತಗೊಳ್ಳೋದು. ಇಡೀ ಸೃಷ್ಟಿಯಾಗಿದೆ ತ್ರಿಗುಣಾತ್ಮಕವಾದ್ದು, ಸತ್ವಗುಣ, ರಜೋಗುಣ, ತಮೋಗುಣ ಅಂತ ತಗೊಳ್ತಾ ಇರೋದು. ಅದೇ ತಾನೇ ನಾವು ಇಲ್ಲಿ ಜ್ಯೋತಿಷ್ಯದಲ್ಲಿ ಮುಖ್ಯವಾಗಿ ತಗೋಬೇಕಾದ್ದೇನು ಅಂದರೆ ಅಗ್ನಿತತ್ವ, ಪೃಥ್ವಿ ತತ್ವ, ವಾಯುತತ್ವ, ಜಲತತ್ವ ರಾಶಿಗಳು ಯಾವ್ಯಾವುದು, ಆ ರಾಶಿಗಳಿಗೆ ಯಾವ್ಯಾವ ಗ್ರಹಗಳು ಬಂದಿದೆ, ಆ ಗ್ರಹಗಳು ಶುಭಗ್ರಹನ ಪಾಪಗ್ರಹನ, ಅದಕ್ಕೆ ಅದು ಶತ್ರುಕ್ಷೇತ್ರನ, ಮಿತ್ರಕ್ಷೇತ್ರನ, ನೀಚಕ್ಷೇತ್ರನ, ಉಚ್ಚಕ್ಷೇತ್ರನ.
ಹ್ಮ್ ಹ್ಮ್
ಉಚ್ಚಕ್ಷೇತ್ರ ಆಗಿತ್ತು ಅಂದರೆ ಅಂಥ ಬ್ಯಾಡ್ ಅಥವಾ ಈವಿಲ್ ಇವಿ ಇನ್ಸಿಡೆಂಟ್ಸ್ ಏನೂ ಆಗೋದಿಲ್ಲ. ಶತ್ರುಕ್ಷೇತ್ರ ಅಥವಾ ನೀಚಕ್ಷೇತ್ರ ಆಯಿತು ಅಂದರೆ ಈವಿಲ್ ಇನ್ಸಿಡೆಂಟ್ಸ್ ಆಗತ್ತೆ, ದುರ್ಘಟನೆಗಳು ನಡೆಯುತ್ತೆ.
ಹ್ಮ್ ಹ್ಮ್
ಇದೆಲ್ಲವನ್ನು ಸ್ಟಡಿ ಮಾಡಬೇಕಾದ್ರೆ ಒಬ್ಬ ಜ್ಯೋತಿಷಿ ಆಗಲಿ, ಒಬ್ಬ ಅಸ್ಟ್ರಾನಮರ್ ಆಗಲಿ, ಸೈಂಟಿಸ್ಟ್ ಆಗಲಿ, ಇಬ್ಬರು ಒಟ್ಟಿಗೆ ಕೂತ್ಕೊಂಡ್ರೆ ಮಾಡ್ಲಿಕ್ಕಾಗೋದು. ಒನ್ ಮ್ಯಾನ್ ಶೋ ಮಾಡ್ಲಿಕ್ಕಾಗಲ್ಲ, ಇದು ಇಸ್ಪೀಟ್ ಅಲ್ಲ ಇದು ಒನ್ ಮ್ಯಾನ್ ಶೋ ಮಾಡಲಿಕ್ಕೆ. ಇಬ್ಬರು ಕೂತ್ಕೋಬೇಕು, ಅಥವಾ ಬಯೋಕೆಮಿಸ್ಟ್ ಅವರು ಕೂತ್ಕೋಬೇಕು, ಬಯಾಲಜಿಸ್ಟು ಕೂತ್ಕೋಬೇಕು, ಫಿಸಿಸಿಸ್ಟು ಕೂತ್ಕೋಬೇಕು, ಕೆಮಿಸ್ಟು ಕೂತ್ಕೋಬೇಕು. ನಾಲ್ಕೈದು ಫೀಲ್ಡಲ್ಲಿ ಇರತಕ್ಕಂಥದ್ದು ರಿಲೇಟೆಡ್ ಫೀಲ್ಡಲ್ಲಿ ಕೂತ್ಕೊಳ್ತು ಅಂದರೆ, ಇಂಟರ್ ರಿಲೇಟೆಡ್ ಫೀಲ್ಡ್ ಅಂತ ಕೂತ್ಕೊಳ್ತು ಅಂದರೆ ಆವಾಗ ನಮಗೆ ಒಂದು ಒಳ್ಳೆ ಔಟ್ಪುಟ್ ಬರುತ್ತೆ.
ಓಕೆ.
ಇದು ಭಾಳ ಇಂಪಾರ್ಟೆಂಟು. ನಮ್ಮ ವೆರಿ ಅನ್ಫಾರ್ಚುನೇಟ್ಲಿ ನಮ್ಮ ದೇಶದಲ್ಲಿ ಇದನ್ನೇ ಬೇಕಾ ನಾವು ನಾವೇನಾದ್ರು ಅಕಸ್ಮಾತ್ ಅಮೆರಿಕಾದಲ್ಲೋ ಜಪಾನಲ್ಲೋ ಇದ್ದಿದ್ರೆ ನಮ್ಮಂಥವ್ರನ್ನ ಕರೆದು ರಾಯಲ್ಟಿ ಕೊಟ್ಟು ಅತ್ಲಾಗಿ ಕೂಡಿಸಿರೋರು, ನೀವು ಇದನ್ನು ಬರೀ ರಿಸರ್ಚ್ ಮಾಡಿ ನಮಗೆ ರಿಪೋರ್ಟ್ ಕೊಡಿ ಅಂತ.
ಹ್ಮ್ ಹ್ಮ್
ನಮ್ಮ ದೇಶದಲ್ಲಿ ರಾಜಕೀಯ ಕಿತ್ತಾಟಗಳಿಗೆ ಟೈಮ್ ಇಲ್ಲ, ಇನ್ನು ಇದಕ್ಕೆಲ್ಲ ಎಲ್ಲಿಂದ ಕೊಡ್ತಾರೆ?
ನೀವು ಹೇಳಿದಾಗೆ ನನಗೆ ಸ್ವಲ್ಪ ಸ್ವಲ್ಪ ನಾನು P C M B student P U ಸಿನಲ್ಲಿ, physics, chemistry, mathematics, biology.
ನಾನು P C M.
Same here sir.
B S ಸಿನಲ್ಲಿ P M G,
Okay,
Yes sir.
physics, mathematics, geology.
ಇದ್ರ ಬಗ್ಗೆ ಬಹಳ ಬಹಳಷ್ಟು ಮಾತಾಡಬೇಕು, ಮಾತಾಡೋಂತೂ ಇದೆ. ತಾವು ಕೂಡ ಬಹಳಷ್ಟು ಇನ್ಫಾರ್ಮೇಷನ್ನ ಕೊಟ್ರಿ ಆ್ಯಂಡ್ ತುಂಬಾ ತುಂಬ ಖುಷಿ ಆಯಿತು ತಾವು ನಮ್ಮ ಜೊತೆ ಜಾಯ್ನ್ ಆಗಿದ್ದಕ್ಕೆ Prakash sir.
Thank you, thank you,
Because scientifically ಎಲ್ಲ ಕೂಡ ನಾವು ಕೆಲವೊಂದು ಆಸ್ಪೆಕ್ಟ್ಸಲ್ಲಿ ಯೋಚನೆ ಮಾಡ್ತೀವಿ.
ಹೌದು.
ಸೈಂಟಿಫಿಕಲಿ ಯೋಚನೆ ಮಾಡಿದಾಗ ಹೀಗೂ ಇರುತ್ತೆ, ಹೀಗೂ ಆಗುತ್ತೆ. ಸೈಂಟಿಫಿಕಲಿ ಯೋಚನೆ ಮಾಡೋದು ಕೂಡ ಇಂಪಾರ್ಟೆಂಟ್ ಆ್ಯಂಡ್ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನ ಬಹಳ ನೀಟಾಗಿ ಹೇಳ್ಕೊಟ್ರಿ. Thank you so much ನೀವು ನಮ್ಮ ಜೊತೆ ಜಾಯ್ನ್ ಆಗಿದ್ದಕ್ಕೆ And ಬಹಳ ಖುಷಿ ಆಯಿತು.
thank you.
ಮತ್ತಷ್ಟು ಮಗದಷ್ಟು ನಮ್ಮ ಗ್ರಹಣದ ಬಗ್ಗೆ ಮಾತಾಡೋದಿದೆ, ಬಟ್ ಅದಕ್ಕಿಂತ ಮುಂಚೆ ಪುಟ್ಟ ವಿರಾಮ, ಟೇಕ್ ಬ್ರೇಕ್.
ನನಗೆ ಗ್ರಹಣ ಮೋಕ್ಷ ಆಗುತ್ತಾ?
Guarantee News ಇದು ಘಟಾನುಘಟಿ ಪತ್ರಕರ್ತರ ಮಹಾ ಸಂಗಮ. ನಮ್ಮ ವಿವಿಧ ಟೀಮ್ಗಳನ್ನ ಲೀಡ್ ಮಾಡ್ತಿರೋ ಲೀಡರ್ಸ್ ಯಾರ್ ಗೊತ್ತಾ? ಇವರೇ ನಮ್ಮ ಗ್ಯಾರಂಟಿ ನ್ಯೂಸ್ ಸಾರಥಿಗಳು. Shivaswamy T M chairman.